ಶನಿ ಹಾಗೂ ಸೂರ್ಯರ ಪ್ರಭಾವದಿಂದ ಯಾವೆಲ್ಲ ರಾಶಿಯವರಿಗೆ ಒಳಿತಾಗಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೈದಿಕ ಪಂಚಾಂಗದ ಪ್ರಕಾರ ಮಾರ್ಚ್ 14ರಂದು ಹಿಂದೂಗಳ ಪವಿತ್ರ ಹಬ್ಬ ಹೋಳಿಯನ್ನು ಆಚರಿಸಲಾಗುತ್ತೆ. ಇದಾದ ನಂತರವೇ ಸೂರ್ಯಗ್ರಹಣ ಹಾಗೂ ಶನಿ ಗೋಚಾರ ಸಂಯೋಗವಾಗಲಿದೆ. ಮಾರ್ಚ್ 29ಕ್ಕೆ ಮೊದಲಿಗೆ ಮೀನರಾಶಿಗೆ ನ್ಯಾಯದಾತ ಶನಿ ಪ್ರವೇಶ ಮಾಡಲಿದ್ದಾನೆ. ಹಾಗೆ ಈ ಗೋಚಾರದ ಫಲದ ಸಂದರ್ಭದಲ್ಲಿಯೇ ಶನಿ ಹಾಗೂ ಸೂರ್ಯನ ಸಂಯೋಗ ಸಂಭವಿಸಲಿದೆ. ಇದೇ ದಿನ ವರ್ಷದ ಮೊದಲ ಸೂರ್ಯಗ್ರಹಣ ಕೂಡ ಸಂಭವಿಸಲಿದೆ. ಇದರಿಂದಾಗಿ ಕೆಲವೊಂದು ನಿರ್ದಿಷ್ಟ ರಾಶಿಯವರಿಗೆ ಅನಿರೀಕ್ಷಿತವಾಗಿ ಧನಲಾಭ ಹಾಗೂ ಕೆಲಸದಲ್ಲಿ ಯಶಸ್ಸು ಸಿಗಲಿದೆ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ. ಮೊದಲಿಗೆ ಕರ್ಕಾಟಕ ರಾಶಿ. ಶನಿಯ ಗೋಚಾರ ಅನ್ನೋದು ಕರ್ಕಾಟಕ ರಾಶಿ ಜಾತಕದವರಿಗೆ ದೆಯ್ಯದಿಂದ ಮುಕ್ತಿ ನೀಡುತ್ತೆ. ಶನಿಯ ಪ್ರಭಾವದಿಂದ ಈ ಕರ್ಕಾಟಕ ರಾಶಿಯ ಜಾತಕದವರು ಈ ಸಂದರ್ಭದಲ್ಲಿ ಭೌತಿಕ ಸುಖವನ್ನು ಕೂಡ ಅನುಭವಿಸ್ತಾರೆ. ಸಮಾಜದಲ್ಲಿ ನಿಮಗೆ ಸಿಗಬೇಕಾಗಿರುವಂಥ ಪ್ರತಿಷ್ಠೆ ಹಾಗೂ ಗೌರವಗಳು ಕೂಡ ಸಿಗ್ತವೆ. ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ನಿಮಗೆ ಅದೃಷ್ಟದ ಸಹಾಯ ಸಿಗಲಿದೆ. ಉದ್ಯೋಗದಲ್ಲಿ ಖಂಡಿತವಾಗಿ ನಿಮಗೆ ಈ ಸಂದರ್ಭದಲ್ಲಿ ಪ್ರಮೋಷನ್ ಸಿಗುತ್ತೆ. ನಿಮ್ಮ ಕೆಲಸವನ್ನು ನೋಡಿ ನಿಮ್ಮ ಉನ್ನತ ಅಧಿಕಾರಿಗಳು ನಿಮಗೆ ಇನ್ನಷ್ಟು ಹೆಚ್ಚಿನ ಜವಾಬ್ದಾರಿಯನ್ನು, ಸ್ಥಾನಮಾನವನ್ನು ನೀಡ್ತಾರೆ. ಮತ್ತು ನೀವು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಇನ್ನಷ್ಟು ಉನ್ನತಿಯನ್ನು ಸಂಪಾದಿಸೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ವೃಶ್ಚಿಕ ರಾಶಿ. ಶನಿಯ ಗೋಚಾರ ಪ್ರಭಾವ, ಶನಿಯ ವಕ್ರದೃಷ್ಟಿಯಿಂದ ನೀವು ಅನುಭವಿಸ್ತಾ ಇದ್ದಂತಹ ಸಮಸ್ಯೆಗಳಿಂದ ಪರಿಹಾರವನ್ನು ಕೊಡುತ್ತೆ. ಈ ಸಮಯದಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಣೆ ಆಗಲಿದೆ. ಹಾಗೆ ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಲಾಭ ಸಿಗಲಿದೆ. ಹಾಗೂ ಈ ಆರೋಗ್ಯದಲ್ಲಿ ಕೂಡ ನಿಮಗೆ, ಅಂದರೆ ಇಲ್ಲಿಯವರೆಗಿರುವಂತಹ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಆರೋಗ್ಯ ಸಮಸ್ಯೆಯಿಂದನೂ ಕೂಡ ನೀವು ಪರಿಹಾರವನ್ನು ಪಡೆದುಕೊಳ್ತೀರಿ. ಮತ್ತು ಈ ಸಂದರ್ಭದಲ್ಲಿ ನಿಮ್ಮ ಇಚ್ಛೆಗಳು ಹಾಗೂ ಅಂದುಕೊಂಡಿರುವಂತಹ ಪ್ರತಿಯೊಂದು ಯೋಜನೆಗಳು ಏನಿದೆ ಅವೆಲ್ಲವೂ ಕೂಡ ಈಡೇರ್ತವೆ. ಸಿಗಬೇಕಾಗಿರುವಂತಹ ಹಣ ಕೂಡ, ಅಂದರೆ ಎಲ್ಲಾದರೂ ಸಿಕ್ಕಾಕೊಂಡಿರುವಂಥ ಹಣ ಕೂಡ ನಿಮ್ಮ ಕೈ ಸೇರುತ್ತೆ. ಉದ್ಯೋಗದಲ್ಲಿರುವಂಥವರಿಗೆ ಪ್ರಮೋಷನ್ ಭಾಗ್ಯ ಇದೆ. ದೇಶ ವಿದೇಶ ಪ್ರಯಾಣವನ್ನು ಮಾಡಬೇಕು ಅನ್ನುವಂತಹ ನಿಮ್ಮ ಕನಸು ಈ ಸಂದರ್ಭದಲ್ಲಿ ಈಡೇರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಸೂರ್ಯಗ್ರಹಣ ಹಾಗೂ ಶನಿ ಗೋಚಾರ ಮಕರ ರಾಶಿ ಜಾತಕದವರಿಗೆ ಸಾಕಷ್ಟು ಅನುಕೂಲಕರ ಪರಿಸ್ಥಿತಿಯನ್ನು ನಿರ್ಮಿಸಿಕೊಡುತ್ತೆ. ಶನಿಯ ಸಾಡೆ ಸಾತಿಯಿಂದ ನೀವು ಮುಕ್ತಿಯನ್ನು ಪಡಿತೀರಿ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಮೇಲೆ ಇರುವಂತಹ ಗೌರವ ಅಲ್ಲಿನ ಜನರಲ್ಲಿ ಹೆಚ್ಚಾಗತ್ತೆ. ಹಾಗೆ ಈ ಸಂದರ್ಭದಲ್ಲಿ ವಿನಾಕಾರಣ ಹಣವನ್ನು ಖರ್ಚು ಮಾಡೋದು ಕೂಡ ಕಡಿಮೆಯಾಗತ್ತೆ. ಇದು ನಿಮ್ಮ ಉಳಿತಾಯಕ್ಕೆ ಸಹಾಯ ಆಗತ್ತೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಮಾನಸಿಕ ಚಿಂತೆಗಳು ನಿಮ್ಮನ್ನು ಕಾಡೋದಿಲ್ಲ. ನಿಮಗೆ ಕೆಲಸದಿಂದ ಸಿಗಬೇಕಾಗಿರುವಂಥ ಹಣ ಕೂಡ ಸಾಕಷ್ಟು ಸಮಯಗಳ ನಂತರ ನಿಮ್ಮ ಕೈ ಸೇರುತ್ತೆ. ಈಗ ಬದುಕಿನ ಪ್ರತಿಯೊಂದು ಘಟ್ಟದಲ್ಲಿ ತಂದೆ ತಾಯಿಯ ಬೆಂಬಲ ಹಾಗೂ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.